ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತದಲ್ಲಿ ಹಾಗೂ ಸನಾತನ ಹಿಂದೂ ಧರ್ಮದಲ್ಲಿ ಸಾಕಷ್ಟು ಆಚರಣೆಗಳಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಹಾಗೆ ಹಳ್ಳಿಯಿಂದ ನಗರದವರೆಗೂ ಪ್ರತಿ ಮನೆಗಳ ಮುಂದೆ ನಿತ್ಯ ಬೆಳಿಗ್ಗೆ ಸೂರ್ಯೋದಯ ಆಗುವುದಕ್ಕಿಂತ ಮೊದಲು ರಂಗವಲ್ಲಿಯನ್ನು ಬರೆಯುವಂತಹ ಪದ್ಧತಿ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಮನೆಯ ಮುಂದೆ ರಂಗವಲ್ಲಿಯನ್ನು ಯಾಕೆ ಹಾಕುತ್ತಾರೆ, ಹಾಗೆ ರಂಗವಲ್ಲಿಯ ಮಹತ್ವಗಳು ಏನು, ಇದರ ಹಿಂದಿನ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಮಹತ್ವಗಳು ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ರಂಗವಲ್ಲಿ ನಮಗೆ ಗೊತ್ತಿರುವ ಹಾಗೆ ಹಳ್ಳಿಯಿಂದ ಹಿಡಿದು ನಗರದವರೆಗೂ ನಿತ್ಯ ಬೆಳಿಗ್ಗೆ ಪ್ರತಿ ಮನೆಗಳ ಮುಂದೆಯೂ ರಂಗವಲ್ಲಿಯನ್ನು ಹಾಕುವಂತಹ ಒಂದು ಪದ್ಧತಿ ಹಾಗೂ ಸಂಪ್ರದಾಯ ಇಂದಿಗೂ ಕೂಡ ನಡೆಸಿಕೊಂಡು ಬಂದಿದ್ದಾರೆ. ರಂಗವಲ್ಲಿ ಅನ್ನೋದು ಇದು ಸಂಸ್ಕೃತ ಪದ ಆಗಿದೆ. ರಂಗ ಎಂದರೆ ಬಣ್ಣ, ಒಲ್ಲಿ ಎಂದರೆ ಬಳ್ಳಿ ಎಂದು ಅರ್ಥ. ರಂಗವಲ್ಲಿಯನ್ನು ಹಾಕುವಾಗ ಒಂದು ರೀತಿಯ ಬಳ್ಳಿಯ ರೀತಿಯಲ್ಲಿ ಹಾಕುವಂತಹ ಪದ್ಧತಿ ಹಾಗೂ ಸಂಪ್ರದಾಯವಿದೆ. ಹಿಂದೂ ಧರ್ಮದ ಅರವತ್ತ ನಾಲ್ಕು ಕಲೆಗಳಲ್ಲಿ ಚಿತ್ರಕಲೆಯು ಕೂಡ ತುಂಬ ಮಹತ್ವದ ಸ್ಥಾನವನ್ನು ಪಡೆದಿದೆ. ಇದರ ಒಂದು ಭಾಗವೇ ರಂಗವಲ್ಲಿ. ಇದು ಚಿತ್ರಕಲೆಯ ಬಿಂದುಜ ಎಂಬ ವಿಭಾಗಕ್ಕೆ ಸೇರಿದೆ. ನಾಟ್ಯಶಾಸ್ತ್ರ, ರಾಮಾಯಣ, ಭಾಗವತ ಮತ್ತು ಮಹಾಭಾರತದಂತಹ ಮಹಾಗ್ರಂಥಗಳಲ್ಲಿಯೂ ರಂಗವಲ್ಲಿ ಚಿತ್ತಾರವನ್ನು ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ರಂಗವಲ್ಲಿಯ ಬಗ್ಗೆ ಒಂದು ಪೌರಾಣಿಕ ಕಥೆಯೂ ಕೂಡ ಇದೆ. ಒಮ್ಮೆ ಯಮಧರ್ಮರಾಜ ತನ್ನ ಪಾಶವನ್ನು ಹಿಡಿದು ಕೋಣವನ್ನು ಏರಿ ಆಯುಷ್ಯ ಮುಗಿದಿದ್ದ ಸಾಧ್ವಿಯೊಬ್ಬಳ ಪತಿಯ ಪ್ರಾಣಹರಣಕ್ಕಾಗಿ ಭೂಲೋಕಕ್ಕೆ ಬರುತ್ತಾರೆ. ಆಗ ಯಮಧರ್ಮರಾಜರು ಭೂಲೋಕಕ್ಕೆ ಬಂದಾಗ ಸೂರ್ಯೋದಯ ಆಗಿರಲಿಲ್ಲ. ಸೂರ್ಯೋದಯಕ್ಕೆ ಮೊದಲೇ ಭೂಲೋಕಕ್ಕೆ ಬಂದಿದ್ದರು. ಆಗ ಯಮಧರ್ಮರಾಜ ಸಾಧ್ವಿಯ ಮನೆಯ ಮುಂದೆಯೇ ಬರುವಷ್ಟರಲ್ಲಿ ಸಾಧ್ವಿ ಎದ್ದು ತಾನೂ ಶುಭ್ರಗೊಂಡು ಮನೆಯನ್ನು ಶುಭ್ರಗೊಳಿಸಿ ನಯನ ಮನೋಹರವಾದಂತಹ ರಂಗವಲ್ಲಿಯಿಂದ ಮನೆಯ ಅಂಗಳವನ್ನು ಅಲಂಕರಿಸಿದಳಂತೆ. ಪ್ರಾಣಹರಣಕ್ಕಾಗಿ ಅವರ ಮನೆಗೆ ಬಂದ ಯಮನೂ ಕೂಡ ರಮಣೀಯವಾದ ರಂಗವಲ್ಲಿಗೆ ಮಾರು ಹೋಗಿ ಕೆಲವು ಕಾಲ ತಾನು ಬಂದ ಕಾರ್ಯವನ್ನೇ ಮರೆತನಂತೆ. ಸಾಕ್ಷಾತ್ ಯಮನು ವಜ್ರ ಕಠೋರಿಯಾದ ತನ್ನನ್ನು ತಾನೇ ಕೆಲ ಕಾಲ ತಡೆಹಿಡಿದು ರಂಗವಲ್ಲಿ ಕೌಶಲ್ಯಕ್ಕೆ ಶರಣಾಗಿ ಸಾಧ್ವಿಯ ಪತಿಯ ಆಯುಷ್ಯನ್ನು ಹೆಚ್ಚಿಸಿದನು. ಇನ್ನು ಮುಂದೆ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿ ಮನೆಯ ಮುಂದೆ ಶುಭ್ರಗೊಳಿಸಿ ಚಂದದ ರಂಗವಲ್ಲಿಯನ್ನ ಯಾರು ಹಾಕುತ್ತಾರೋ, ಹಾಗೆ ಯಾರು ದೇವರ ಪೂಜೆಯನ್ನ ಮಾಡುತ್ತಾರೋ ಅಂಥ ಸಾಧ್ವಿಯರ ಪತಿಯ ಪ್ರಾಣವನ್ನು ತಾನು ಕೊಂಡೊಯ್ಯುವುದಿಲ್ಲ ಎಂದು ಆಶ್ವಾಸನೆಯನ್ನ ಸಾಕ್ಷಾತ್ ಯಮಧರ್ಮರಾಜನು ನೀಡುತ್ತಾನೆ. ವೀಕ್ಷಕರೇ, ಪ್ರತಿ ಹಬ್ಬ ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ರಂಗವಲ್ಲಿಯನ್ನು ಬಿಡಿಸಲಾಗುತ್ತದೆ. ಈ ಎಲ್ಲ ಆಚರಣೆಗಳು ದೇವತಾ ತತ್ವಕ್ಕೆ ಸಂಬಂಧಿಸಿರುವುದರಿಂದ ರಂಗವಲ್ಲಿ ಹಾಕಿದರೆ ಶುಭವೆಂದು ಹೇಳಲಾಗುತ್ತದೆ. ಹಬ್ಬದ ಸಂದರ್ಭದಲ್ಲಿ ಆಯಾ ಆಚರಣೆಗಳಿಗೆ ಸಂಬಂಧಿಸಿದ ದೈವಿಕ ತತ್ವ ವಾತಾವರಣದಲ್ಲಿ ಹೆಚ್ಚಾಗಿರುತ್ತದೆ. ಆ ದೇವತೆಯನ್ನು ಧಾರ್ಮಿಕ ಆಚರಣೆಯನ್ನ ಮಾಡುವ ಸ್ಥಳಕ್ಕೆ ಆಕರ್ಷಿಸಲು ರಂಗವಲ್ಲಿಯನ್ನ ಹಾಕಲಾಗುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ದೇವತಾ ಶಕ್ತಿಯನ್ನು ಆಕರ್ಷಿಸಲು ಆಯಾ ದೇವತೆಗಳಿಗೆ ಸಂಬಂಧಿಸಿದ ವಿಧ ವಿಧದ ರಂಗೋಲಿಯನ್ನ ಬಿಡಿಸಲಾಗುತ್ತದೆ. ಇನ್ನು ಮನೆಯ ಮುಂದೆ ರಂಗೋಲಿ ಹಾಕುವುದರಿಂದ ಅದರಲ್ಲಿ ತರಂಗದಂತೆ ಹರಿಯುತ್ತಿರುವ ರೇಖೆಗಳು ಮನೆಯನ್ನು ಪ್ರವೇಶಿಸುವ ವ್ಯಕ್ತಿಯ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಅವು ಮೆದುಳಿನ ಮೇಲೆ ಪ್ರಭಾವ ಬೀರಿ ಸಂತೋಷದ ನರಗಳನ್ನು ಜಾಗೃತಗೊಳಿಸುತ್ತದೆ. ಹಾಗೆ ಮನೆಗೆ ಬರುವ ಅತಿಥಿಗಳು ಖುಷಿ ಖುಷಿಯಾಗಿ ಇರುತ್ತಾರೆ. ರಂಗವಲ್ಲಿಯ ಆಕಾರಗಳು ಮನಸ್ಸಿನ ಮೇಲೆ ಬೇರೆ ಬೇರೆ ರೀತಿಯ ಪರಿಣಾಮವನ್ನು ಬೀರುತ್ತದೆ. ಹಾಗೆ ಅದರ ಬಣ್ಣಗಳು ಮನಸ್ಸಿಗೆ ಒಂದು ರೀತಿಯ ಸಂತೋಷವನ್ನು ನೀಡುತ್ತದೆ. ಇನ್ನು ರಂಗವಲ್ಲಿಯನ್ನು ಎಲ್ಲಿ, ಯಾವಾಗ, ಹೇಗೆ ಹಾಕಬೇಕು ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಕಾಡುತ್ತಿರಬಹುದು. ರಂಗವಲ್ಲಿಯನ್ನು ಸಾಮಾನ್ಯವಾಗಿ ಮಣ್ಣಿನ ನೆಲಕ್ಕೆ ಸೆಗಣಿ ಸಾರಿಸಿ ಹಾಕಬೇಕಾಗುತ್ತದೆ. ಆದರೆ ಈಗಿನ ಕಾಲದಲ್ಲಿ ಎಲ್ಲರ ಮನೆ ಮುಂದೆ ಟೈಲ್ಸ್ ಇರುವುದರಿಂದ ಸೆಗಣಿಯನ್ನು ಸಾರಿಸಿ ರಂಗವಲ್ಲಿಯನ್ನು ಹಾಕಲು ಕಷ್ಟಕರವೆಂದು ಎನಿಸಬಹುದು. ಮಣ್ಣಿನ ನೆಲದ ಮೇಲೆ ಸೆಗಣಿಯಿಂದ ಸಾರಿಸಿ ರಂಗವಲ್ಲಿಯನ್ನು ಹಾಕಿದರೆ ಅದರಲ್ಲಿರುವಂತಹ ಆಧ್ಯಾತ್ಮಿಕ ಹಾಗೂ ದೈವಿಕ ಚೈತನ್ಯ ಇನ್ನೂ ಜಾಗೃತಗೊಳ್ಳುತ್ತದೆ. ಇದರಿಂದ ಹೆಚ್ಚಿನ ದೈವಿಕ ಲಾಭವೂ ಕೂಡ ಸಿಗುತ್ತದೆ. ಹಾಗೆ ರಂಗವಲ್ಲಿಯನ್ನು ಬರೆಯುವಾಗ ಒಬ್ಬೊಬ್ಬರು ಒಂದೊಂದು ರೀತಿಯ ವಸ್ತುವನ್ನು ಬಳಸುತ್ತಾರೆ. ಕೆಲವರು ರಂಗವಲ್ಲಿ ಹಿಟ್ಟು, ಇನ್ನು ಕೆಲವರು ಅಕ್ಕಿ ಹಿಟ್ಟನ್ನು ಬಳಸುತ್ತಿದ್ದರು. ಸಾಂಪ್ರದಾಯಿಕವಾಗಿ ಹಿಂದಿನ ಕಾಲದಿಂದಲೂ ಅಕ್ಕಿ ಹಿಟ್ಟನ್ನು ಬಳಸುವಂತಹ ಪದ್ಧತಿ ಇತ್ತು. ಆದರೆ ಈಗಿನ ಕಾಲದಲ್ಲಿ ನಾವು ರಂಗವಲ್ಲಿಯ ಅಂದವನ್ನು ಹೆಚ್ಚಿಸಲು ಬಗೆ ಬಗೆಯ ಬಣ್ಣಗಳಿಂದ ಕೂಡಿದ ರಂಗವಲ್ಲಿಯ ಹಿಟ್ಟನ್ನು ಬಳಸಲಾಗುತ್ತಿದೆ. ಆದರೆ ರಂಗವಲ್ಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬರೆಯುವುದರಿಂದ ಹೆಚ್ಚಿನ ಆಧ್ಯಾತ್ಮಿಕ ಹಾಗೂ ದೈವಿಕ ಲಾಭಗಳು ಕೂಡ ಆಗುತ್ತದೆ ಎಂದು ಹೇಳುತ್ತಾರೆ. ಹಾಗೆ ರಂಗವಲ್ಲಿಯನ್ನು ಬರೆಯಲು ಅಕ್ಕಿ ಹಿಟ್ಟನ್ನು ಬಳಸಲು ಒಂದು ಮಹತ್ವದ ಕಾರಣಗಳು ಕೂಡ ಇದೆ. ರಂಗವಲ್ಲಿ ಹಾಕಿದ ನಂತರ ಆ ಅಕ್ಕಿ ಹಿಟ್ಟು ಹಾಳಾಗಬಾರದು ಎಂದು, ಅದು ಇರುವೆಗಳು ತಿನ್ನಲಿ ಎಂದು ರಂಗವಲ್ಲಿ ಬರೆಯುವಾಗ ಅಕ್ಕಿ ಹಿಟ್ಟನ್ನು ಬಳಸುತ್ತಿದ್ದರು ನಮ್ಮ ಹಿರಿಯರು. ಇನ್ನು ವೈಜ್ಞಾನಿಕವಾಗಿ ರಂಗವಲ್ಲಿಯ ಬಗ್ಗೆ ಹೇಳುವುದಾದರೆ, ರಂಗವಲ್ಲಿಯನ್ನು ಬಿಡಿಸುವಾಗ ಇಡುವಂತಹ ಚುಕ್ಕಿ ಹಾಗೂ ಚಿತ್ರಗಳು ನೋಡುಗರ ಕಣ್ಣಿನ ನರಗಳ ಮೇಲೆ ಧನಾತ್ಮಕ ಪರಿಣಾಮವನ್ನು ಬೀರುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇದಿಷ್ಟು ರಂಗವಲ್ಲಿಯ ಬಗ್ಗೆ ಇರುವಂತಹ ಮಾಹಿತಿ. Nithya Dhwaniಯ ಮಾಹಿತಿಗಳು ಹಾಗೂ ವಿಷಯ ವಿಚಾರಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ.